ಬೆಂಗಳೂರಿನಲ್ಲಿ ಪುಂಡರಿಂದ ಅಟ್ಟಹಾಸ, ಬೇಕರಿ ಒಂದಕ್ಕೆ ನುಗ್ಗಿ ಸಿಬ್ಬಂದಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಲಾಗಿದೆ. bhupasandra ದ ಬೇಕರಿಯಲ್ಲಿ ಈ ಒಂದು ಕೃತ್ಯ ನಡೆದಿದೆ. ನಿನ್ನೆ ರಾತ್ರಿ 9 ಗಂಟೆ ವೇಳೆ ಇಬ್ಬರು ಪುಡಿ ರೌಡಿಗಳಿಂದ ಹಲ್ಲೆ ಮಾಡಲಾಗಿದೆ. ಸಿಗರೇಟ್ ವಿಚಾರಕ್ಕೆ ವಿಶ್ವ ಅನ್ನೋ ಪುಂಡ ಎಂಟ್ರಿ ಕೊಟ್ಟಿದ್ದಾನೆ. ಮಾತಿಗೆ ಮಾತು ಬೆಳೆಸಿ ಕೊಲೆ ಮಾಡುವಂತ ಬೆದರಿಕೆಯನ್ನ ಬೇಕರಿ ಯುವಕನಿಗೆ ಹಾಕಲಾಗಿದೆ. ಕ್ಷಣಾರ್ಧದಲ್ಲಿ ಜಗಳ ತಾರಕಕ್ಕೇರಿ ಇಬ್ಬರಿಂದಲೂ ಕೂಡ ಹಲ್ಲೆ ಮಾಡಲಾಗಿದೆ. ಬೇಕರಿ ಒಳಗೆ ಇದ್ದಂತ ಯುವಕನ ಮೇಲೆ ಬಾಟಲ್ನಿಂದ ಹೊಡೆದು ಕೊಲೆಗೆ ಯತ್ನಿಸಿರುವಂಥದ್ದು. ಹಲ್ಲೆ ಮಾಡುವಂತ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇದು ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ ಆಗಿದೆ. ನಿನ್ನೆ ರಾತ್ರಿ ನಡೆದಿರೋ ಘಟನೆ. ಬೆಂಗಳೂರಿನಲ್ಲಿ ಪುಂಡರಿಂದ ಅಟ್ಟಹಾಸ ಮೆರೆಯಲಾಗಿದೆ. ನೋಡಿ, ನೋಡುತ್ತಿದ್ದ ಹಾಗೇನೆ ಜಗಳ ಶುರು ಆಗತ್ತೆ. ಏನೋ ಸಿಗರೇಟ್ ವಿಚಾರಕ್ಕೆ ಗಲಾಟೆ ಆಗಿರೋದಂತೆ. ರಾತ್ರಿ 9 ಗಂಟೆ ವೇಳೆ ಇಬ್ಬರು ಪುಡಿರೌಡಿಗಳಿಂದ ಹಲ್ಲೆಯನ್ನ ಮಾಡಲಾಗಿದೆ. ಸಿಗರೇಟ್ ವಿಚಾರಕ್ಕೆ ವಿಶ್ವ ಅನ್ನೋ ಪುಂಡ ಎಂಟ್ರಿ ಕೊಟ್ಟಿರೋದು. ಮಾತಿಗೆ ಮಾತು ನಡೆಸಿ ಕೊಲೆ ಮಾಡ್ತೀವಿ ಅನ್ನುವಂಥ ಬೆದರಿಕೆಯನ್ನು ಕೂಡ ಹಾಕಲಾಗಿದೆ.
ಅಲ್ಲ, ಬಾಯಲ್ಲಿ ಹೇಳ್ತೀನಿ ಒಂದ್ ನಿಮಿಷ, ನಿನ್ಗೂ ಹೇಳ್ತೀನಿ, ಅವ್ನಿಗೂ ಹೇಳ್ತೀನಿ ಬೈಲಿ. ಹುಡುಗರಿಗೆಲ್ಲ ಸಿಗರೇಟ್ ಕೊಡ್ತಾನೆ ಇವ್ರು, ರೌಡಿಸಮ್ ಮಾಡ್ಕೊ. ಅವ್ನ ಕೈಯಲ್ಲಿ ನಿಂಗೂ ಹೇಳ್ತೀನಿ ಬೈ, ಮಮ್ಮ ಇಲ್ಲಿ ನಿಮಿಷ. ಚಿನ್ನ ಬರ ಇಲ್ಲಿ ಭಯ್ಯ, ಇದು ತುಂಬಾ ಬೇರೆ ತರ ಆಗ್ತದೆ. ಏನ್ ಗೊತ್ತಾ, ಎಲ್ಲ ಹುಡುಗರು ರೌಡಿಸಮ್.
ಸರಿಯಾಗಿ ಮಾತಾಡಿ.
ನಾನು ಸರಿಯಾಗಿ ಮಾತಾಡ್ತಾ ಇರೋದು.
ಮತ್ತೇನ್ ಹಂಗೆಲ್ಲ ಅನ್ನೋದು?
ಅಲ್ಲಿ ಹುಡುಗರಿಗೆ 18 ವರ್ಷ ಕೆಳಗೆ ಇರೋರು ಯಾರಿಗೂ ಸಿಗರೇಟ್ ಕೊಡಬಾರ್ದು. ನೀನು
ಇವ್ರಿಗೆಲ್ಲ ನೀವೇನು ಕೊಡಿಸ್ತೀರ ಹಂಗಾರೆ?
ವಯಸ್ಸು ಗೊತ್ತಾ ನಿಂಗೆ? 21 ವಯಸ್ಸು ಅವನಿಗೆ ಗೊತ್ತಾ ನಿಂಗೆ?
ಎಷ್ಟು? ಹಾ, ಸರಿ ಬಿಡಿ, ಆಯ್ತು. ಯಾರಿಗೂ ಕೊಡಲ್ಲ.
ಅವನ್ಗೆ 21 ವಯಸ್ಸು ಕಣ. ನಾನು ಏನಾಯ್ತು? ನಾನು ಏನ್ ಹೇಳ್ತಾ ಇದೀನಿ ಅಂದ್ರೆ, ಈ ಸಣ್ಣ
ಬಾರ ಆಚೆ ಬರ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ನೋಡ್ತಾ ನೋಡ್ತಾ ಇದ್ದ ಹಾಗೆ ಮಾತಿಗೆ ಮಾತು ಬೆಳೆದಿದೆ, ಹಲ್ಲೆಯನ್ನು ಕೂಡ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ FIR ಏನಾದರೂ ಆಗಿದೆಯಾ?
ಇಲ್ಲ, ಆ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಆದ್ರೆ ಇದು ನಿನ್ನೆ ರಾತ್ರಿ ಸಂಜಯ್ ನಗರದಲ್ಲಿರುವಂತಹ ಭೂಪಸಂದ್ರದಲ್ಲಿರುವಂತಹ ಬೇಕರಿಯಲ್ಲಿ ನಡೆದಂತಹ ಘಟನೆ. CCTV Footage ನಮಗೆ ಸಿಕ್ಕಿರುವಂತದ್ದು. CCTV Footage ನೋಡಿದ್ರೆ ಒಂದ್ ರೀತಿಯಲ್ಲಿ ಭೀಕರ ಅನ್ಸುತ್ತೆ, ಭಯ ಅನ್ಸುತ್ತೆ. ಸಿಗರೇಟ್ ವಿಚಾರಕ್ಕೆ ಒಂದು ಮಾತಿನ ಚಕಮಕಿಯಾಗಿ ಮುಂದೆ ಹಲ್ಲೆ ಮಾಡುವಂತಹ ಹಂತಕ್ಕೆ ಹೋಗುವಂತಹ ದೃಶ್ಯವನ್ನು ನಾವು ನೋಡ್ಬೋದು. ಇಲ್ಲಿ ಗಲಾಟೆ ಆಗುವಂತಹ ಪ್ರಶ್ನೆ ಉದ್ಭವಿಸಿಲ್ಲ, ಕೇವಲ ಒಂದು ಕಿರಿಕ್ ಮಾಡ್ಲಿಕ್ಕೋಸ್ಕರನೇ ಈ ಪುಂಡರು ಹೋಗಿದ್ರ ಅನ್ನುವಂಥದ್ದು ಕೂಡ ಇದೆ. ಇದೆಲ್ಲವೂ ಕೂಡ ಈಗ ಫುಟೇಜ್ ಅನ್ನ ಸಂಬಂಧಪಟ್ಟಂತಹ ಪೊಲೀಸರು, ಸ್ಥಾನ ಪೊಲೀಸರು ತೆಗೆದುಕೊಳ್ಬೇಕಾಗತ್ತೆ, ತನಿಖೆ ಕೂಡ ಆಗ್ಬೇಕಾಗತ್ತೆ. ಇವರ ಈ ರೀತಿ ಪುಂಡಾಟ ಹಿಂದೆ ಬೇರೆಲ್ಲ ಕೂಡ ಆಗಿತ್ತು ಅನ್ನೋದು ಕೂಡ ಇರುವಂತದ್ದು. ಯಾಕೆಂದ್ರೆ ಈ ಒಂದು ಸಿಗರೇಟ್ ಅನ್ನ ತೆಗೆದುಕೊಳ್ಳುವ ವಿಚಾರ ಸಂಬಂಧಪಟ್ಟಾಗೆ ವಿಶ್ವ ಅನ್ನೋ ಪುಂಡನ ಜೊತೆಗೆ ಮಾತು ನಡೆಯುತ್ತೆ, ಕೊಲೆ ಬೆದರಿಕೆಗಳಾಗುತ್ತೆ, ಹಾಗೇನೆ ಹಲ್ಲೆಗೆ ಮಾಡುವಂತಹ ದೃಶ್ಯಗಳನ್ನು ಕೂಡ ನಾಡುವಂತದ್ದು. ಇದು ಒಂದ್ ರೀತಿಯಲ್ಲಿ ಬೀಭತ್ಸವನ್ನು ಹುಟ್ಟುವಂತದ್ದು. ಇಲ್ಲಿ ಒಂದ್ ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ಅಷ್ಟೊಂದು ಹದಗೆಟ್ಟಿದೆ ಅನ್ನುವಂತಹ ಪ್ರಶ್ನೆ ಕೂಡ ಬೆಂಗಳೂರಿನಲ್ಲಿ ಉದ್ಭವ ಆಗುತ್ತೆ. ಯಾಕೆಂದ್ರೆ ಇತ್ತೀಚೆಗೆ ಸಾಕಷ್ಟು ಈ ರೀತಿಯ ಪುಡಿರೋಡಿಗಳ ಅಟ್ಟಹಾಸ, ಒಂದ್ ರೀತಿಯಲ್ಲಿ ಬೆದರಿಕೆ ಹಾಕುವಂತದ್ದು, ಮಚ್ಚನ್ನು ತೋರಿಸುವಂತದ್ದು, ಕ್ರೈಮ್ ಅಥವಾ ಒಂದ್ ರೀತಿಯಲ್ಲಿ ಕ್ರಿಮಿನಲ್ ಮೈಂಡ್ ಸೆಟ್ ಇರುವಂತಹ ಮನಸ್ಥಿತಿ ಉಳ್ಳವರು ಈಗ ಹೊರಗಡೆ ಬಂದು ಸಾರ್ವಜನಿಕವಾಗಿ ಪ್ರಕ್ರಿಯೆಗಳನ್ನು ವ್ಯಕ್ತಪಡಿಸುವಂತದ್ದು ಈಗ ಕಾಣ್ತಾ ಇರೋದು. ಒಟ್ಟಾರೆ ಅಂತಂದ್ರೆ ಈ ಬಗ್ಗೆ ಸಂಬಂಧಪಟ್ಟಂತ ಅಥವಾ ಸ್ಥಳೀಯ ಪೊಲೀಸ್ ಠಾಣೆಯಿಂದ ಯಾವುದೇ ಕೂಡ ದೂರು ದಾಖಲಾಗಿದ್ರೆ ಮುಖ ಆಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ. ಆದ್ರೆ ಈ ದೃಶ್ಯಗಳನ್ನು ನೋಡಿದ್ರೆ ಯಾರಿಗಾದ್ರೂ ಕೂಡ ಭಯ ಆಗುವಂತದ್ದು.
ಓಕೆ, thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.